ಪ್ರಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ನಾವು ಇವತ್ತು ನಿಮಗೆ ಭಾಳ ಒಂದು ಮುಖ್ಯವಾದ ವಿಚಾರ ಏನಂದರೆ, ಸಾರಿಗೆ ನೌಕರರ ಕಷ್ಟ ಏನು ಅಂತೇಳಿ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಗೊತ್ತಾಗಬೇಕು. ಯಾಕೆಂದರೆ ಚಾಲಕ ನಿರ್ವಾಹಕರ ಕಷ್ಟ ಅಷ್ಟಿಷ್ಟಲ್ಲ. ನೋಡಿ, ಈ ವಾಹನ ಇದ್ದಕ್ಕಿದ್ದಾಗೆ ವೀಲ್ ಕಿತ್ಕೊಂಡು ಹೋಯ್ತು. ಕೊನೆಗೆ ಇದೇ ಟೆನ್ಷನ್ನಲ್ಲಿ ಆ ಚಾಲಕ ಕುಡಿದು ಕುಡಿದು ಜೀವನ ಬಿಟ್ಟ.
ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗುತ್ತೆ. ಈ ಸಂದರ್ಭದಲ್ಲಿ ನಮ್ಮ ಇಲಾಖೆ ಶಕ್ತಿ ಕಾರ್ಯಕ್ರಮವನ್ನ ನಮ್ಮ ಸರ್ಕಾರ ಬಂದ ಹದಿನೈದೇ ದಿನಕ್ಕೆ ನಾವು ಪ್ರಾರಂಭ ಮಾಡಿದ್ವಿ. ಸುಮಾರು ಅರವತ್ತು ಲಕ್ಷಕ್ಕಿಂತಲೂ ಹೆಚ್ಚು ಜನ ಮಹಿಳೆಯರು ಉಚಿತವಾಗಿ ಪ್ರತಿದಿನ ಪ್ರಯಾಣ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಇನ್ನೂರ ಹತ್ತು ಕೋಟಿಗಿಂತಲೂ ಹೆಚ್ಚು ಪ್ರಯಾಣ ಮಾಡಿದ್ದಾರೆ. ಮಹಿಳೆಯರ ಉಚಿತ ಪ್ರಯಾಣದಿಂದ ನಮ್ಮ ಮಹಿಳೆಯರ ಆರ್ಥಿಕ ಶಕ್ತಿ ಜೊತೆಗೆ ನಮ್ಮ ರಾಜ್ಯಕ್ಕೂ ಕೂಡ ಮತ್ತು ನಮ್ಮ ಸರ್ಕಾರಕ್ಕೂ ಕೂಡ ಶಕ್ತಿ ಬಂದಿದೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಮತ್ತು ಹಿಂದೆ ನಾಲ್ಕು ವರ್ಷಗಳ ಕಾಲ ಇದ್ದಂಥ ಬಿ ಜೆ ಪಿ ಸರ್ಕಾರ ನಮ್ಮ ಬಿ ಎಮ್ ಟಿ ಸಿ ಬಿಟ್ಟರೆ ಒಂದು ಬಸ್ಸು ತಗೊಂಡಿರಲಿಲ್ಲ. ಈಗ ನಾವು ಒಟ್ಟು ಐದು ಸಾವಿರದ ಎಂಟುನೂರಷ್ಟು ಬಸ್ಸುಗಳನ್ನು ತಗೊಳ್ತಾ ಇದ್ದೀವಿ.
ನೋಡಿದ್ರಲ್ಲ, ಮತ್ತೆ ನೋಡಿ ಇಲ್ಲಿ ನಿರ್ವಾಹಕರ ಮೇಲೆ ಸಾರ್ವಜನಿಕರು ಹೇಗೆ ಹೊಡೆದಾಟ ಬೀಳ್ತಿದ್ದಾರೆ ಅಂತೇಳಿ. ನೋಡಿ, ಇದು ಚಾಲಕರ ನಿರ್ವಾಹಕರ ಕಷ್ಟ ಯಾರಿಗೆ ಗೊತ್ತು? ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಬೆಳಿಗ್ಗೆ ಎದ್ದರೆ ಕೃಷಿ ಫ್ರೀ ಕೊಟ್ಟು ಫ್ರೀ ಕೊಟ್ಟು ಶಕ್ತಿ ಯೋಜನೆ ಮಾಡಿ ಚಾಲಕರ ನಿರ್ವಾಹಕರ ಕಷ್ಟಕ್ಕೆ ಯಾರೂ ಸ್ಪಂದಿಸ್ತಾ ಇಲ್ಲ. ಆದರೂ ಮಾತ್ರ ಅಷ್ಟು ಕೊಟ್ಟೆ ಇಷ್ಟು ಕೊಟ್ಟೆ.
ನಮ್ಮ ರಾಜ್ಯದ ಅತ್ಯಂತ ಮಹತ್ವದ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆಗಿ ಇವತ್ತಿಗೆ ಸರಿಯಾಗಿ ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ಇನ್ನೂರ ಇಪ್ಪತ್ತಾರು ಕೋಟಿ ಜನ ಮಹಿಳೆಯರು ಈಗಾಗಲೇ ಪ್ರಯಾಣ ಮಾಡಿದ್ದಾರೆ. ಆ ಪ್ರಯಾಣದ ಮೌಲ್ಯ ಐದು ಸಾವಿರದ ನಾನ್ನೂರ ಐವತ್ತ.
ಇಲ್ಲಿ ಮಾತ್ರ ಅಷ್ಟು ಇಷ್ಟು ಅಷ್ಟು ತಗೊಂಡಿದ್ದು ಇಷ್ಟು ಓಡಿದೆ ಇಷ್ಟು ಓಡಿತೆ ಅಂತೇಳಿ ಮಹಿಳೆಯರಿಗೆ ಫ್ರೀ ಕೊಟ್ಟು ಇವತ್ತು ಸಾರಿಗೆ ನೌಕರರನ್ನು ಮೂಲೆ ಗುಂಪು ಮಾಡಕ್ಕೆ ಹೊರಟಿದ್ದಾರೆ. ಆದರೂ ಮಾತ್ರ ಸಾರಿಗೆ ನೌಕರರಿಗೇನು ಬೇಕು ಅವರ ಹೋರಾಟಕ್ಕೆ ನೋಡಿ ಎಷ್ಟು ಹೋರಾಟ ಮಾಡಿದ್ರೂ ಆಗ್ತಾಯಿಲ್ಲ. ಯಾಕೆಂದರೆ ಮೊನ್ನೆ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ಬರೇ ನಿಮ್ಮನ್ನು ನೀವು ಹೊಗಳ್ಕೊಳ್ತಾ ಇದ್ದೀರಾ, ಸರ್ಕಾರನ ಹೊಗಳ್ಕೊಂತಿದ್ದೀರಾ, ಆದರೆ ಸಾರಿಗೆ ನೌಕರರ ಕಷ್ಟ ನಿಮಗೆ ತಡ್ತೆ ಬಿಡಲ್ಲ. ಯಾಕೆಂದರೆ ಈಗಾಗಲೇ ಹಲವಾರು ಹೋರಾಟಗಳು ನಡೆದಿದ್ದಾವೆ, ಹಲವಾರು ಕಾರ್ಯಕ್ರಮಗಳು ನಡೆದಿದ್ದಾವೆ. ಎಲ್ಲ ಬಂದು ನೀವು ಕಾರ್ಯಕ್ರಮಗಳಿಗೆ ಹೋಗಿದ್ದೀರಾ, ಆದರೂ ಮಾತ್ರ ನಮಗೇನು ಗೊತ್ತೇ ಇಲ್ಲ, ಸಾರಿಗೆ ನೌಕರದ್ದು ನಮಗೂ ಸಂಬಂಧ ಇಲ್ಲ ಅನ್ನೋ ಥರ ನಡ್ಕೊತಾ ಇದ್ದೀರಾ. ಅವರಿಗೆ ಮೂವತ್ತೆಂಟು ತಿಂಗಳ ಬಾಕಿ, ಮತ್ತೆ ಹೊಸ ಅಗ್ರಿಮೆಂಟು ಯಾವುದೂ ಇಲ್ಲ. ಅವ್ರಿಗೆ ಕೊಡೋದು ಮಾತ್ರ ಕೇಳಿದರೆ ನಿಮಗೆ ಲಾಸು, ಸರ್ಕಾರ ಲಾಸಲ್ಲೈತೆ ಅಂತ ಹೇಳ್ತೀರಾ. ಅದೇ ಹೊಗಳ್ಕೊಳ್ಳೋದು ಮಾತ್ರ ಅಷ್ಟು ಲಾಭದಲ್ಲೈತೆ, ಇಷ್ಟು ಲಾಭದಲ್ಲೈತೆ ಅಂತೇಳಿ ಜನಗಳ ಮುಂದೆ ಬೊಗಳೆ ಬಿಡ್ತಾ ಇದ್ದೀರಾ. ನಮ್ಮ ಎಮ್ ಡಿ ಸಾಹೇಬ್ರಂತೂ ಸರ್ಕಾರದ ಜೊತೆ ಮಾತಾಡಿ ಮಾತಾಡಿ ಸುಸ್ತಾಗಿದ್ದಾರೆ. ಏಕೆಂದರೆ ಸಾರಿಗೆ ನೌಕರರ ಕಷ್ಟ ಏನು ಅಂತ ಅವ್ರಿಗೆ ಗೊತ್ತು. ಆದರೂ ತಾನೇ ಏನು ಮಾಡೋಕ್ಕಾಗುತ್ತೆ, ಸರ್ಕಾರ ಒಪ್ಕೊಬೇಕಲ್ಲ. ಅವರು ತಾನೇ ಯಾವ ಇದರಲ್ಲಿ ಹೋಗ್ತಾರೆ, ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಹೇಳ್ತಾರೆ, ಹೋರಾಟಗಳಿಗೆ ಬರ್ತಾರೆ.
ಮಿನಿಸ್ಟರ್ ಹೇಗೆ ನಡ್ಕೊಂಡ್ರು ಅಂತ ಕೇಳಿದ್ರು.
ಪಾಪ ಬಂದು ಹೋರಾಟದಲ್ಲಿ ಭಾಗವಹಿಸಿ ನಿಮ್ಮ ಕಷ್ಟ ನನಗೆ ಗೊತ್ತಿದೆ, ನಾನು ಏನಿದ್ರು ನೋಡ್ಕೊತೀನಿ, ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ ಅಂತಾರೆ.
ನಾನು ಹೇಳಿದೆ, ನಾವು ಟ್ರೇಡ್ ಯೂನಿಯನ್ ಸಲೀಸಾಗಿ ಎಸ್ ಅನ್ನೋರು, ಆರು ತಿಂಗಳ ಹಿಂದೆ ಅವ್ರಿಗೆ ಹೀಗೆ ಮೀಟಿಂಗ್ ಆಗ್ತಿರ್ಲಿಲ್ಲ ಅಂತ ಹೇಳಿದೆ. ಹೌದು,
ಆದರೂ ಮಾತ್ರ ಇವರ ಮಾತಿಗೆ ಮುಖ್ಯಮಂತ್ರಿಗಳಾಗಲಿ ರಾಮಲಿಂಗಾರೆಡ್ಡಿ ಅವರಾಗಲಿ ಸೊಪ್ಪಾಗ್ತಾ ಇಲ್ಲ. ಎಲ್ಲ ಹೋರಾಟದ ಕಾರ್ಯಕ್ರಮಗಳಿಗೆ ಬರ್ತಾರೆ, ಬಂದು ಒಂದು ಮೆಮೊರಂಡಮ್ ಇಸ್ಕೊಂಡು ಎಲ್ಲ ಸರ್ಕಾರದ ಜೊತೆ ಮಾತಾಡಿ ನಿಮ್ದೇನಿದೆ ಬಗೆಹರಿಸ್ಕೊಡ್ತೀವಿ ಅಂತಾರೆ. ಆದರೂ ಮಾತ್ರ ಏನು ಮಾಡೋಕ್ಕಾಗುತ್ತೆ, ಮಾನ್ಯ ಮುಖ್ಯಮಂತ್ರಿಗಳಾಗಲಿ ರಾಮಲಿಂಗಾರೆಡ್ಡಿ ಅವರಾಗಲಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂತ ಇಲ್ಲ. ನೋಡಿ, ಒಳ್ಳೊಳ್ಳೆ ಬಸ್ಗಳನ್ನ ಉದ್ಘಾಟನೆ ಮಾಡ್ತಿದ್ದೀವಿ, ಈ ಸಮಾಜಕ್ಕೆ ಒಳ್ಳೆ ಬಸ್ ಕೊಡುಗೆ ಕೊಡ್ತಿದ್ದೀವಿ ಅಂತಾರೆ. ಆದರೆ ಇಲ್ಲಿ ಬಸ್ ಓಡಿಸೋ ಸಾರಿಗೆ ನೌಕರರಿಗೆ ಏನೂ ಕೊಡ್ತಾ ಇಲ್ಲ. ನೋಡಿ, ಇಲ್ಲಿ ಸಾರಿಗೆ ಸಚಿವರು ಸನ್ಮಾನ ಮಾಡಿಸ್ಕೊಂಡ್ರು, ಆದರೂ ಮಾತ್ರ ಹುಬ್ಳಿಲಿ ಹೋಗಿ ನನಗಿದ್ರು ಏನು ಗೊತ್ತೇ ಇಲ್ಲ, ಅಗ್ರಿಮೆಂಟ್ ಬಗ್ಗೆ ಏನು ಮಾತಾಡೇ ಇಲ್ಲ ಅಂತ ಹೇಳಿದ್ರು. ಅಯ್ಯೋ ಪಾಪ, ಸಾರಿಗೆ ನೌಕರರ ಕರ್ಮ ಯಾವಾಗ ತೀರುತ್ತೆ ಅಂತೇಳಿ ಭಗವಂತನೇ ಕೇಳಬೇಕು. ಆದರೆ ಸಾರಿಗೆ ಸಚಿವರಾಗಲಿ ಮುಖ್ಯಮಂತ್ರಿಗಳಾಗಲಿ ಇವರ ಕಷ್ಟನ ಅರ್ಥ ಮಾಡ್ಕೊತಾ ಇಲ್ಲ. ಯಾವಾಗ ತಾವು ಸಾರಿಗೆ ನೌಕರರ ಕಷ್ಟನ ಅರ್ಥ ಮಾಡ್ಕೊತೀರಾ? ಪಬ್ಲಿಕ್ ಜೊತೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತಾ? ನೀವೇನೋ ಫ್ರೀ ಬಸ್ ಬಿಟ್ಬಿಟ್ರಿ, ಆದರೆ ಎಷ್ಟೋ ಜನ ನಿರ್ವಾಹಕರು ಮನೆಗೆ ಹೋಗಿದ್ದಾರೆ, ಎಷ್ಟೋ ಜನ ಕಂಡಕ್ಟ್ರು ಡ್ರೈವರು ಹೊಡೆದಾಡಿಸ್ಕೊಂಡವ್ರೆ. ಅವರಿಂದ ಕಷ್ಟ ನೋಡೋಕ್ಕಾಗ್ತಾಯಿಲ್ಲ.
ಕಾರ್ಮಿಕರು ಮಾತ್ರ ಹೋರಾಟಗಳು ಮಾಡ್ತಲೇ ಇದ್ರು. ಹಲವಾರು ರೀತಿಯ ಹೋರಾಟ ನಡೀತು. ಆದರೂ ಮಾತ್ರ ಏನು ತಲೆ ಕೆಡಿಸ್ಕೊಂತಿಲ್ಲ. ಕಾರ್ಯಕ್ರಮ ಮಾಡ್ತೀವಿ ಮಾಡ್ತೀವಿ, ಒಳ್ಳೊಳ್ಳೆ ಬಸ್ ಬಿಡ್ತಿದ್ದೀವಿ, ಹೆಂಗಸ್ರಿಗೆ ಮಾತ್ರ ಎಲ್ಲ ಫ್ರೀ ಬಿಟ್ಟಿದ್ದೀವಿ ಅಂತೀರಾ. ಏನಾದರೂ ಕಾರ್ಮಿಕರು ಕೇಳಿದರೆ ನಮಗೆ ಸಂಸ್ಥೆ ಲಾಸಲ್ಲಿದೆ, ಡೀಸೆಲಿಗೆ ದುಡ್ಡಿಲ್ಲ, ಈಗಾಗಲೇ ಸಾಲ ಮಾಡಬೇಕು, ಅವ್ರು ಅಷ್ಟು ದುಡ್ಡು ಸಾಲ ಮಾಡೋಗರೆ, ಇವ್ರು ಇಷ್ಟು ದುಡ್ಡು ಸಾಲ ಮಾಡೋಗರೆ ಅಂತ ಹೇಳ್ತೀರಾ. ತಾವು ಹೆಂಗಸರಿಗೆ ಫ್ರೀ ಬಿಟ್ಟು ಕಾರ್ಮಿಕರನ್ನ ಬೀದಿ ಪಾಲು ಮಾಡೋಕ್ಕೆ ಪ್ರಾರಂಭ ಮಾಡಿದ್ದೀರಾ. ಈಗಾಗಲೇ ಹಲವಾರು ರೀತಿ ಸಾಲ ಮಾಡಬೇಕು ಅಂತ ಹೇಳಿ ಹೊರಟಿದ್ದೀರಾ. ಆದರೆ ಸ್ವಾಮಿ, ಯಾರು ಕೇಳಿದರೆ ಪ್ರಶಸ್ತಿ ಮೇಲೆ ಪ್ರಶಸ್ತಿ, ಕಾರ್ಮಿಕರ ಹೆಣದ ಮೇಲೆ ಪ್ರಶಸ್ತಿ ತಂತ ಇದ್ದೀರಾ. ನಿಮ್ಮ ಪ್ರಶಸ್ತಿಗೊಷ್ಟು ಕಲ್ಲಾಕ ಮೊದಲು ಕಾರ್ಮಿಕರಿಗೆ ಏನು ಬರಬೇಕು ಅದನ್ನು ಕೊಡಿ. ಐವತ್ತೆರಡು ತಿಂಗಳು ಬಾಕಿ, ಮತ್ತು ಅಗ್ರಿಮೆಂಟು ಎಲ್ಲ ನೌಕರರು ಲೀಡ್ರುಗಳು ಎಷ್ಟು ಹೋರಾಟ ಮಾಡ್ತಿದ್ದಾರೆ. ಆದರೂ ಮಾತ್ರ ಇವ್ರಿಗೆ ಅವ್ರಿಗೆ ಎತ್ಕಟ್ಟೋದು, ಅವ್ರನ್ನ ಇವ್ರಿಗೆ ಎತ್ಕಟ್ಟೋದು, ಅವ್ರವ್ರನ್ನ ಎತ್ಕಟ್ಟಿ ನೀವು ಮಾತ್ರ ಆರಾಮಾಗಿ ನೆಮ್ಮದಿಯಾಗಿರಿ. ಇಲ್ಲಿ ಕಾರ್ಮಿಕರು ಹೊಡೆದಾಡ್ಕೊಂಡು ಸಾಯ್ಲಿ, ಅವ್ರ ಹೆಂಡತಿ ಮಕ್ಕಳು ಬೀದಿ ಪಾಲಿ ಆಗಲಿ ಅಂತೇಳಿ ನೀವು ನೋಡ್ತಾ ಇದ್ದೀರಾ.
ಸಾಹಸ ಸಿಂಹ ಸಾಹಸ ಸಿಂಹ ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು.
ಬಟ್ ಸೋಫಾರ್ ನಮಗೆ ಅದ್ರ ಬಗ್ಗೆ ಸುದ್ದಿ ಏನಿಲ್ಲ.
ನಾಳೆ ಏನಾದರೂ ಮತ್ತೆ ನಿಮ್ಮನ್ನ ಮಾತುಕತೆ ಕರೆದಿದ್ದಾರೆ ಸಿ ಎಂ ಜೊತೆಗೆ?
ಏನು ಇದುವರೆಗೆ ಏನೂ ಬಂದಿಲ್ಲ.
ಓಕೆ, ಈ ಓಕೆ ಡನ್.
ಬಂದರೆ ನಾವು ಹೋಗ್ತೇವೆ.
ಈಗ ಮುಷ್ಕರದ ನಡೆ ಏನು ಸರ್? ಈಗಾಗಲೇ ಸಿದ್ಧತೆ.
ಸಿದ್ಧತೆ ಅಷ್ಟೇ ನೋಡಿ, ಎಲ್ಲ ಗೇಟ್ ಪಟ್ಟಿ.
ನೋಡಿದಿರಲ್ಲ ಇಲ್ಲಿ ಎಷ್ಟು ಚೆನ್ನಾಗಿ ನಿರ್ವಾಹಕರ ಚಾಲಕರನ್ನ ಜನ ತಳಿಸ್ತಾ ಇದ್ದಾರೆ.
ಅಂತ ನಮ್ಮ ಅನಂತ ಅವರಿಗೆ ಮತ್ತು ನಮ್ಮ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳಾದ.
ನೋಡಿ, ಕಾರ್ಮಿಕರ ಕಷ್ಟ ಏನು ಅಂತ ಅವ್ರಿಗೇನು ಗೊತ್ತು, ಸುತ್ತಿರೋರಿಗೆ ಗೊತ್ತು, ಎಮ್ ಡಿ ಸಾಹೇಬ್ರಿಗೆ ಎಲ್ಲ ಗೊತ್ತು.
ಆರನೇ ತಾರೀಕು K S R T C ಆರೋಗ್ಯ ಎಂದು ಒಂದು ಸ್ಕೀಮನ್ನು ತರ್ತಾ ಇದೀವಿ.
ಆದರೆ ಏನು ಮಾಡ್ತೀರಾ ಪಾಪ, ಎಮ್ ಡಿ ಸಾಹೇಬರು ಏನು ಮಾಡೋಕ್ಕಾಗ್ದಲೇ ಅಸಹಾಯಕರಾಗಿದ್ದಾರೆ.
ಸಂಸ್ಥೆ ಮಾತ್ರ ಕೊಡುವುದಾದರೆ ಒಂದು ಟೂ.
ಅಸಹಾಯಕರಾಗಿ ನೋಡಿ ಇಲ್ಲಿ ಕಾರ್ಮಿಕ ಜೀವ ಹೋಗೋ ಬರೋ ಪರಿಸ್ಥಿತಿಲಿದ್ದಾನೆ. ಅವನ ಕಷ್ಟ ಯಾರಿಗೆ ಗೊತ್ತು? ಅಧಿಕಾರಿಗಳಿಗೆ ಗೊತ್ತಾ? ಇಲ್ಲ. ರಾಜಕಾರಣಿಗಳಿಗೆ ಗೊತ್ತಾ? ಇದು ಯಾರಿಗೆ ಗೊತ್ತು? ಕಾರ್ಮಿಕನ ಜೀವ ಐತೋ ಇಲ್ವೋ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಇದಕ್ಕೆ ಅವ್ರಿಗೀಗಲಾದರೂ ಆ ಕರುಣೆ ಅನ್ನೋದಿಲ್ಲ. ಕಾರ್ಮಿಕರೆಲ್ಲರೂ ಸಾಯ್ಲಿ, ನಾವು ಮಾತ್ರ ಎ ಸಿ ರೂಮಲ್ಲಿ ಎ ಸಿ ಕಾರಲ್ಲಿ ತಿರುಗಾಡ್ಕೊಂಡು ನೋಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆದರೆ ಮಾತ್ರ ಕಾರ್ಮಿಕರ ಗೋಳು ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಸ್ವಾಮಿ.
ನೋಡಿ, ಈಗಲಾದರೂ ನೀವು ಎಚ್ಚೆತ್ಕೊಂಡು ಕಾರ್ಮಿಕರಿಗೆ ಏನು ಬರಬೇಕೋ ಅದನ್ನು ಕೊಡಿಸಿ. ಇಲ್ಲ ಅಂದರೆ ನಿಮ್ಮ ಸರ್ಕಾರಕ್ಕೆ ಕಾರ್ಮಿಕರ ಶಾಪ ತಟ್ಟೆ ಬಿಡೋದಿಲ್ಲ. ಹಲವಾರು ರೀತಿಯ ಹೋರಾಟಗಳು ನಡೆದು, ಎಲ್ಲ ಜಿಲ್ಲೆಗಳಲ್ಲೂ ಹೋರಾಟಗಳು ನಡೆದು, ಎಲ್ಲ ಹೋರಾಟದಲ್ಲೂ ಭಾಗಿಯಾಗಿದ್ರಿ. ಆದರೂ ಏನೂ ಕ್ರಮ ಕೈಗೊಂಡಿಲ್ಲ. ಕಾರ್ಮಿಕರು ವೇತನಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ.
ನಾವು ಸ್ಟ್ರೈಕ್ ವಾಪಸ್ ತಗೊಂಡಿದ್ವಿ, ರೈಟ್?
ಎಷ್ಟು ಹೋರಾಟಗಳಾಗಿದೆ,
ಓಕೆ
ನಮ್ಮ ಬೇಡಿಕೆ ಮೇಲೆ ಸರ್ಕಾರ ಮೇಲೆ ನಂಬಿಕೆ ಇಟ್ಟು ಇವಾಗ ಬೇಕಾದ್ರೆ ಅವರು ಸ್ಟ್ರೈಕ್ ಮಾಡ್ತಾರೆ, ಸರಿ ಸಮಾನ ವೇತನ ಕೊಡ್ಲಿ ಅಂತ ನಾವು ಸಪೋರ್ಟ್ ಮಾಡ್ತೀವಿ ಅದಕ್ಕೆ.
ಓಕೆ ಓಕೆ ಅಂದ್ರೆ ನೀವು ಸರಿ ಸಮಾನ ವೇತನ ಮಾಡ್ತೀವಿ ಅಂತ ಹೋರಾಟ ಮಾಡಿದ್ರೆ ಸಪೋರ್ಟ್ ಮಾಡ್ತೀವಿ.
ಯಾವುದೇ ಹೋರಾಟ ಮಾಡಿದ್ರೆ ನಾವು ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ, ಡಿಮಾಂಡ್ ಪ್ರಶ್ನೆ ಅಲ್ಲ.
ಓಕೆ.
ಹಲವಾರು ರೀತಿಯ ಹೋರಾಟಗಳು ನಡೆದವು. ಆದರೂ ಮಾತ್ರ ನೀವು ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಅತಿ ಇತ್ತೀಚೆಗೆ ಬೆಳಗಾಮಲ್ಲಂತೂ ಭಾಳ ಜೋರಾಗಿತ್ತು. ಎಂತೆಂಥ ಹೋರಾಟಗಳು ನಡೆದಿದೆ ನೋಡಿ. ಮಹಿಳೆಯರು, ಕಾರ್ಮಿಕರು ಎಲ್ಲರೂ ಸಹಕಾರ ನೀಡಿದ್ದಾರೆ. ಈ ಹೋರಾಟದಲ್ಲಿ ಎಲ್ಲರದು ಭಾಗಿಯಾಗಿದೆ. ಆದರೂ ಮಾತ್ರ ನೀವು ಯಾವುದೇ ಹೋರಾಟಕ್ಕೆ ಬೆಲೆ ಕೊಡ್ತಾ ಇಲ್ಲ. ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಕಾರ್ಮಿಕರ ಹಣನ ಇನ್ನ ನೀಗ್ತಿದ್ದೀರ ಹೊರತು ಜಾಸ್ತಿ ಮಾಡ್ತಾ ಇಲ್ಲ. ಕೊನೆಯಲ್ಲಿ ಬೆಳಗಾಮಲ್ಲಿ ಅಧಿವೇಶನದ ಮುಂದೆನೇ ನಡೆಯಿತು ದೊಡ್ಡ ಹೋರಾಟ. ಸ್ಟ್ರೈಕ್ ಬಗ್ಗೆ ದೊಡ್ಡ ಹೋರಾಟನೇ ಆಯಿತು. ಆದರೆ ಮಾತ್ರ ತಾವು ದಿನೇಶ್ ಗುಂಡೂರಾವ್ರನ್ನ ಕಳಿಸಿರಿ, ಕಳಿಸಿ ಅವ್ರು ಬಂದು ಇದ್ರ ಬಗ್ಗೆ ನಾನು ಸಿ ಎಮ್ ಹತ್ರ ಮಾತಾಡ್ತೀನಿ, ಇದ್ರ ಬಗ್ಗೆ ಮಾತಾಡಿ ನಿಮಗೇನು ನ್ಯಾಯವಾಗಿ ಬರಬೇಕೋ ಅದನ್ನು ವೇತನ ಕೊಡಿಸೇ ಕೊಡಿಸ್ತೀನಿ ಅಂತ ಮಾತು ಕೊಟ್ಟರು. ಆದರೆ ಕೊಟ್ಟ ಮಾತು ಬೆಲೆ ಇಲ್ದಂಗಾಯ್ತು. ಕಾರ್ಮಿಕರು ನೋಡಿ, ಬಿಸಿಲು ಮಳೆ ಎನ್ನದೇ ಬಿಸಿಲಲ್ಲೇ ಕೂತ್ಕೊಂಡು ಭಾಳ ಶ್ರಮ ಪಟ್ಟರು. ದಿನೇಶ್ ಗುಂಡೂರಾವ್ ಸಾಹೇಬರು ಬಂದರು, ಮಾತು ಕೊಟ್ಟರು. ಆದರೆ ಮಾತಿಗೆ ಬೆಲೆ ಇಲ್ದಂಗಾಯ್ತು. ದಿನೇಶ್ ಗುಂಡೂರಾವ್ ಸಾಹೇಬ್ರನ್ನ ಏನು ಮಾಡಿದ್ರಿ ನೀವು? ಅವರ ಮಾತಿಗೆ ಬೆಲೆ ಕೊಟ್ರಾ? ಇಲ್ಲ. ಕೊನೆಗೆ ಹೋರಾಟದ ಆ ದಿನೇ ಮುಗ್ದದಾಯ್ತು. ಆದರೆ ಈಗ ಮಾತ್ರ ಏನು ಗೊತ್ತಿಲ್ದಿರೋ ಥರ ನಾಟಕ ಮಾಡ್ತಾ ಇದ್ದೀರಾ. ಸಂಸ್ಥೆ ಲಾಸಲ್ಲೈತೆ ಅಂತ ಹೇಳಿ ಹೇಳ್ತಾ ಇದ್ದೀರಾ. ಇದು ನಡೆಯಲ್ಲ ಸ್ವಾಮಿ. ಕಾರ್ಮಿಕರು ಯಾವಾಗ ರೊಚ್ಚಿಗೆ ಎದ್ದೇಳ್ತಾರೆ ಅಂತೇಳಿ ಗೊತ್ತಿಲ್ಲ. ದಯಮಾಡಿ ನೀವು ನೋಡಬೇಕಾಗಿದೆ. ಕಾರ್ಮಿಕರಿಗೆ ಏನು ಬರಬೇಕೋ ಅದು ಕೊಡಿಸ್ಬೇಕಾಗಿದೆ. ಇಲ್ಲ ಅಂದರೆ ಮುಂದಿನ ಹೋರಾಟ ಭಾಳ ಕಷ್ಟ ಆಗುತ್ತೆ. ಇಲ್ಲಿ ನೋಡಿ, ಪ್ರಶಸ್ತಿ, ಪ್ರಶಸ್ತಿಗಳ ಮೇಲೆ ಪ್ರಶಸ್ತಿ, ಪ್ರಶಸ್ತಿಗಳ ಮೇಲೆ ಪ್ರಶಸ್ತಿ. ಆದರೆ ಮಾತ್ರ ಅಲ್ಲಿ ಸಂಸ್ಥೆ ಲಾಸ್ ಅಂತ ತೋರಿಸ್ತಾರೆ. ಇಲ್ಲಿ ಪ್ರಶಸ್ತಿ ಬೇಕಾ ಇದು?